Amara Prema. But mom, ಅದೇನು ನಾನು ರಾತ್ರಿ ರಾಧಾ ಅಂತ ಕಿರ್ಚ್ಕೊಂಡಿದ್ದು, ಬೆಳಿಗ್ಗೆ ಆ ಹುಡುಗಿ ಕಾರ್ಗೆ ಗುದ್ದಿದ್ದು, ಮತ್ತು ಕಾಲೇಜ್ನಲ್ಲಿ ಸಿಕ್ಕಿದ್ದು ಎಲ್ಲ ವಿಚಿತ್ರವಾಗಿದೆ ಅಲ್ವಾ ಮಾಮ್ ಎಂದನು ಮನೋಜ್. ಎಸ್ ಮನು, ನಾನು ಅದನ್ನೇ ಯೋಚನೆ ಮಾಡ್ತಿದ್ದೆ. ನಿನಗೆ ಅಷ್ಟಕ್ಕೆ ವಿಚಿತ್ರ ಅನ್ನಿಸ್ತಿದ್ರೆ ನನಗೆಷ್ಟು ವಿಚಿತ್ರ ಅನ್ನಿಸ್ತಿರ್ಬೇಡ ಹೇಳು ಎಂದರು ಗಾಯತ್ರಿ ದೇವಿ. ಯಾಕೆ ಮಾಮ್, ಮತ್ತೇನಾದರೂ ಕೇಳಿದನು ಮನೋಜ್. ಎಸ್ ಮನು, ನಿನಗೆ ನಾನು ಈ ಹಾಸ್ಪಿಟಲನ್ನು ಸ್ಟಾರ್ಟ್ ಮಾಡಿದ್ದು ನೆನಪಿದ್ಯಾ ಎಂದು ಕೇಳಿದರು. ಹಾಂ ನೆನಪಿದೆ, ಅದಕ್ಕೂ ಇದಕ್ಕೂ ಏನು ಸಂಬಂಧ ಮಾಮ್ ಎಂದು ಕೇಳಿದ ಮನೋಜ್. ಈ ಹಾಸ್ಪಿಟಲ್ ಶುರು ಮಾಡಿದಾಗ ಇದಕ್ಕೆ ಹೆಸರಿಟ್ಟಿದ್ದು ನೀನೇ, ಅದು ನೆನಪಿದ್ಯಾ ಎಂದು ಕೇಳಿದರು ಗಾಯತ್ರಿ ದೇವಿ. ಹಾಂ ನಾನೇ, ಅದಕ್ಕೇನೀಗ ಎಂದು ಹೇಳಿದನು ಮನೋಜ್. ಏನಂತ ಹೆಸರಿಟ್ಟಿದ್ದೆ ಹೇಳು ಕೇಳಿದರು. ಆರ್ ಹಾಸ್ಪಿಟಲ್ ಅಂತ. ಹಾಂ ಆರ್ ಅಂತ. ಆರ್ ಅಂದರೆ ರಾಧಾನಾ ಎಂದು ಕೇಳಿದ ಮನೋಜ್. ನಿಮ್ಮ ಡ್ಯಾಡ್ ಎಷ್ಟು ಹೇಳಿದ್ರು ನೀನು ಯಾವ ಹೆಸರನ್ನು ಒಪ್ಪದೆ ಆರ್ ಹಾಸ್ಪಿಟಲ್ ಅಂತ ಇಡೋಣ ಅಂತ ಹಠ ಹಿಡ್ದೆ. ಆಗ ನಿನಗಿನ್ನೂ ಹತ್ತು ವರ್ಷ. ಯಾಕೆ ಆರ್ ಅಂತಲೇ ಇಡಬೇಕು ಎಂದು ಕೇಳಿದ್ರೆ ನೀನು ನನಗೆ ಆ ಇನ್ಷಿಯಲ್ ಇಷ್ಟ ಎಂದಿದ್ದೆ, ಈಗ ನೋಡಿದ್ರೆ ಎಂದರು. ನೋ ಮಾಮ್, ಅದು ಕೋಇನ್ಸಿಡೆನ್ಸ್ ಇರ್ಬೋದಲ್ವಾ, ಅಲ್ಲದೆ ನನಗೆ ಯಾಕಂತ ಗೊತ್ತಿಲ್ಲ, ಆರು ಅಕ್ಷರ ನೋಡಿದ್ರೆ ಈಗಲೂ ಖುಷಿ ಆಗ್ತದೆ ಎಂದನು ಮನೋಜ್. ಅದೇ ಯಾಕೆ ಎಂದು ಕೇಳಿದರು. I don't know mom, but I don't think it has connection with this one ಎಂದನು ಮನು. May be it has, ಇದಕ್ಕೂ ಮೀರಿದ್ದು ಒಂದಿದೆ, ನೀನು ನಂಬಲಿಕ್ಕಿಲ್ಲ ಎಂದರು ಗಾಯತ್ರಿ. ಏನದು ಎಂದು ಕೇಳಿದನು. ನೀನಿನ್ನೂ ತುಂಬ ಚಿಕ್ಕವನಿದ್ದೆ, ನಿನಗಿನ್ನೂ ಮಾತನಾಡಲು ಬರ್ತಿರ್ಲಿಲ್ಲ. ಆಗ ನೀನೊಮ್ಮೆ ಪಕ್ಕದ ಮನೆಯ ಹುಡುಗಿ ಮನೆಗೆ ಬಂದಿದ್ದಾಗ ಅವಳ ಲೆಟರ್ ಪ್ರಾಕ್ಟೀಸ್ ಬುಕ್ ತೆಗೆದುಕೊಂಡು ಅದರಲ್ಲಿ ಪೆನ್ನಿಂದ ಗೀಚಾಕಿದ್ದೆ. ಆ ಹುಡುಗಿ ಅಳುತ್ತಾ ನನ್ನ ಬಳಿ ಬಂದು ತನ್ನ ಬುಕ್ಕಲ್ಲಿ ಮನೋಜ್ ಗೀಚಾಕಿದ್ದಾನೆ ಅಂತ ಕಂಪ್ಲೇಂಟ್ ಮಾಡಿದ್ಲು. ನಾನವಳನ್ನು ನಾನು ನಿನಗೆ ಹೊಸ ಬುಕ್ ಕೊಡಿಸ್ತೀನಿ ಸುಮ್ಮನಿರು ಎಂದು ಸಮಾಧಾನಪಡಿಸಿ ಅದರಲ್ಲಿ ನೀನು ಗೀಚಾಕಿದ್ದನ್ನು ನೋಡಿದ್ರೆ ನನಗೆ ಶಾಕ್ ಆಗಿತ್ತು ಎಂದರು ಗಾಯತ್ರಿ. ಅದರಲ್ಲಿ ಶಾಕ್ ಆಗುವಂಥದ್ದೇನಿದೆ ಮಾಮ್, ಮಕ್ಕಳು ಪುಸ್ತಕದಲ್ಲಿ ಗೀಚಾಕೋದು ಕಾಮನ್ ಅಲ್ವಾ ಎಂದನು ಮನು. ಹೌದು ಮನು, ಮಕ್ಕಳು ಪುಸ್ತಕದಲ್ಲಿ ಗೀಚಾಕುವುದು ಕಾಮನ್, ಆದರೆ ನೀನು ಆ ಪುಸ್ತಕದಲ್ಲಿದ್ದ ಎಲ್ಲ ಆರ್ ಲೆಟರ್ ಮೇಲೆ ಗೀಚಾಕಿದ್ದೆ. ಆರ್ ಬಿಟ್ಟು ಮತ್ಯಾವ ಅಕ್ಷರದ ಮೇಲೂ ನೀನು ಗೀಚಾಕಿರಲಿಲ್ಲ. ನನಗೆ ಈಗಲೂ ಆಶ್ಚರ್ಯವೆನಿಸುವುದೇನೆಂದರೆ ನಿನಗೆ ಆ ಲೆಟರ್ಗಳನ್ನು ಐಡೆಂಟಿಫೈ ಮಾಡಲು ಹೇಗೆ ಸಾಧ್ಯವಾಯಿತೆಂಬುದು. ನೀನು ಸ್ವಲ್ಪ ದೊಡ್ಡವನಾದ ಮೇಲೆ ಕೇಳಿದಾಗ ನೀನು ಕೊಡುತ್ತಿರುವುದು ಒಂದೇ ಉತ್ತರ, ನಿನಗೆ ಆರ್ ಎಂದರೆ ಇಷ್ಟ ಅಂತ. ಯಾಕೆಂದು ಕೇಳಿದ್ರೆ ಮಾತ್ರ ಗೊತ್ತಿಲ್ಲ ಅಂತೀಯ ಎಂದರು. ನಿಜನ ಮಾಮ್ ಎಂದು ಕೇಳಿದ.
ನಿಜ ಮನು, ಇದಕ್ಕೆ ನನ್ನ ಬಳಿ ಸಾಕ್ಷಿ ಇದೆ. ನೀನು ಹಾಗೆ ಗೀಚಾಕಿರುವ ಪುಸ್ತಕ ನನ್ನ ಬಳಿ ಈಗಲೂ ಇದೆ ಎಂದರು ಗಾಯತ್ರಿ ದೇವಿ. ನೀನು ಏನು ಹೇಳ್ತಿದೀಯ ಮಾಮ್, ನನಗೆ ಕನ್ಫ್ಯೂಸ್ ಆಗ್ತಿದೆ ಎಂದನು ಮನೋಜ್. ಇಷ್ಟೇ ಅಲ್ಲ, ನಿನಗೆ ನಿನ್ನಪ್ಪ ಆಲ್ಫಾಬೆಟ್ಸ್ಗಳ ಆಟಿಕೆ ತಂದುಕೊಟ್ಟಾಗ ನೀನು ಆರಕ್ಷರವನ್ನು ಹಿಡಿದುಕೊಂಡು ಅಳ್ತಿದ್ದದನ್ನು ನಾನೇ ನೋಡಿದ್ದೀನಿ. ಅದು ಒಂದೆರಡು ಬಾರಿ ಅಲ್ಲ, ನೀನು ಹಾಗೆ ಅದೇ ಅಕ್ಷರವನ್ನು ಹಿಡಿದು ಅಳುವುದನ್ನು ನೋಡಿ ನನಗೆ ಎಷ್ಟೋ ಬಾರಿ ಭಯವಾಗಿದೆ ಕಣೋ ಎಂದರು ಗಾಯತ್ರಿ. ರಿಯಲಿ? ನೀನು ಯಾವುದನ್ನೋ ಯಾವುದಕ್ಕೋ ಲಿಂಕ್ ಮಾಡ್ತಿರೋ ಅಂತಿದೆ ಎಂದನು Manoj. No way, it has something, I am damn sure. ಇಷ್ಟು ವರ್ಷದಲ್ಲಿ ನೀನು ಇದೇ ಮೊದಲನೇ ಬಾರಿ ರಾಧಾ ಅಂತ ಕೂಗ್ತಾ ಎಚ್ಚರವಾಗಿದ್ದು. ಕೇಳಿದ್ರೆ ನಿನಗೇನು ಗೊತ್ತಿಲ್ಲ ಅಂತಿದ್ಯಾ? How is this possible? ಇನ್ನು ಮಾತಾಡಲಿಕ್ಕೆ ಬಾರದೇ ಇರೋ ಒಂದು ಸಣ್ಣ ಮಗು ಕರೆಕ್ಟಾಗಿ ಅದೇ ಅಕ್ಷರವನ್ನು ಹೇಗೆ ಪತ್ತೆ ಹಚ್ಚಲು ಸಾಧ್ಯ? ನೀನೇ ಹೇಳು ಎಂದರು. ಹಾಗಾದರೆ ಇದೆಲ್ಲ ಒಂದಕ್ಕೊಂದು ಸಂಬಂಧ ಇದೆ ಅಂತ್ಯಾ ಮಾಮ್ ಎಂದನು ಮನೋಜ್. ಮೇ ಬಿ ಆ ಹುಡುಗಿ ಆಕಸ್ಮಿಕವಾಗಿ ನಿನ್ನ ಕಾಲೇಜ್ಗೆ ಬಂದಿರಬಹುದು. ನಿನಗೆ ಆ ಹುಡುಗಿಗಿಂತಲೂ ಆ ಹುಡುಗಿಯ ಹೆಸರೇ ತುಂಬ ಹಿಡಿಸಿರೋದು, ಅದಕ್ಕೆ ಪೂರ್ತಿ ಡಿಸ್ಟರ್ಬ್ ಆಗಿದೆಯಾ ಎಂದರು. What to do now ಎಂದನು ಮನು. ಮನು, ಯಾವುದಕ್ಕೂ ನನಗೆ ತಿಳಿದಿರುವ ಒಬ್ಬ ಸೈಕಿಯಾಟ್ರಿಸ್ಟ್ ಇದ್ದಾರೆ, ನಾವೇಕೆ ಅವರ ಬಳಿ ಹೋಗಿ ಕೇಳಬಾರ್ದು ಎಂದಳು. ಮಾಮ್, ನನಗೆ ತಲೆ ಸರಿ ಇಲ್ವಾ ಸೈಕಿಯಾಟ್ರಿಸ್ಟ್ ಬಳಿ ಹೋಗೋದಕ್ಕೆ? ಯಾರಾದರೂ ಕೇಳಿದ್ರೆ ನಗ್ತಾರಷ್ಟೆ, ನಾನು ಬರೋದಿಲ್ಲ ಎಂದನು. ಮನು, ತಲೆ ಕೆಟ್ಟಿರುವವರೇ ಸೈಕಿಯಾಟ್ರಿಸ್ಟ್ ಬಳಿ ಹೋಗಬೇಕೆಂದಿಲ್ಲ. ನಾನು ಹೇಳಿದ್ದನ್ನೆಲ್ಲ ಒಮ್ಮೆ ಯೋಚಿಸಿ ನೋಡು, ನಿನಗೆ ಅದರ ಮೂಲ ತಿಳಿದುಕೊಳ್ಳಬೇಕು ಅನ್ನಿಸ್ತಿಲ್ವಾ ಎಂದು ಕೇಳಿದರು. ಅನ್ನಿಸ್ತಿದೆ ಎಂದನು ಮನೋಜ್. ಸರಿ, ಹಾಗಾದರೆ ನಾನು ಹೇಳಿದ ಹಾಗೆ ಕೇಳಿದ್ರೆ ನಮ್ಮೆಲ್ಲ ಪ್ರಶ್ನೆಗಳಿಗೆ ಅವರು ಉತ್ತರ ಹುಡುಕುತ್ತಾರೆ ಎಂದರು. ಸರಿ, ಈಗ ನಾನು ಆ ಹುಡುಗಿಯನ್ನು ಲವ್ ಮಾಡ್ತಿದ್ದೀನೋ ಇಲ್ವೋ ಎಂದು ಕೇಳಿದನು. Not sure, but you love her name ಎಂದರು Gayatri. Mom, it's so confusing ಎಂದನು Manoj. Let settle down the matter here. Only we are going to meet psychiatrist, okay? Okay mom ಎಂದನು. ಸರಿ, ನೀನು ಅದನ್ನೇ ಯೋಚನೆ ಮಾಡ್ತಾ ಕುಳಿತಿರ್ಬೇಡ ಮನು. ಅಷ್ಟಕ್ಕೂ ನೀನು ರಾತ್ರಿ ಕನಸಲ್ಲಿ ಏನು ಕಂಡೆ ಹೇಳು ಎಂದರು. ಸರಿಯಾಗಿ ನೆನಪಿಲ್ಲ ಮಾಮ್, ಆದರೆ ಯಾರೋ ಯಾರನ್ನೋ ಕೊಲೆ ಮಾಡಿದಂತೆ ಕನ್ಸ್ಕಂಡೆ ಎಂದನು. ಸರಿ, ನಾವು ಮನೆಗೆ ಹೋಗೋಣ ನಡಿ, ನಿನಗೆ ಏನಾದರೂ ಚಾಟ್ಸ್ ಮಾಡಿಕೊಡ್ತೇನೆ ಎಂದರು. ಮಾಮ್, ನೀವಾ? ಬೇಡ, ಅಡುಗೆ ಆಂಟಿಗೆ ಹೇಳೋಣ, ಚೆನ್ನಾಗಿ ಮಾಡ್ತಾರೆ ಪ್ಲೀಸ್ ಎಂದನು ಮನೋಜ್. ಲೋ, ಯಾರಾದರೂ ಕೇಳಿಸ್ಕೊಂಡ್ರೆ ನಿನಗೆ ನನ್ನ ಮೇಲೆ ಪ್ರೀತಿ ಇಲ್ಲ ಅಂದ್ಕೊಳ್ತಾರೆ, ನಾನು ಮಾಡಿದ ಅಡುಗೆ ನಿನಗೆ ರುಚಿಸೋದಿಲ್ವಾ ಎಂದರು ಗಾಯತ್ರಿ ದೇವಿ. ಮಾಮ್, ನಿನಗೆ ನಿಜವಾಗ್ಲೂ ಅಡುಗೆ ಮಾಡಲಿಕ್ಕೆ ಬರೋದಿಲ್ಲ, ಆ ಆಂಟಿ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ, ಹಾಗಂತ ನನಗೆ ನಿನ್ನ ಮೇಲೆ ಪ್ರೀತಿ ಇಲ್ಲ ಅಂತ ಅರ್ಥನಾ? ಬನ್ನಿ ಹೋಗೋಣ ಎಂದನು ಮನೋಜ್. ಕತೆ ಮುಂದುವರಿಯುತ್ತದೆ.